ನಮಸ್ಕಾರ ನನ್ನ ಪ್ರೀತಿಯ ಕನ್ನಡಿಗರು, ಮತ್ತೊಮ್ಮೆ ನಮ್ಮ ಚಾನೆಲ್ ತ್ರಿಷಿಕರಾಜ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಮೊದಲಿಗೆ ನಿಮಗೆಲ್ಲರಿಗೂ Krishna Janmastami ಯ ಹಾರ್ದಿಕ ಶುಭಾಶಯಗಳು. ಬೆಳಿಗ್ಗೆ ಬೆಳಿಗ್ಗೆ ಸ್ನಾನ ಮಾಡಿ ಪೂರಿ ಮತ್ತು ಹಲ್ವ ಮಾಡುವ ಅಂತ ನಾನು ಕಿಚನ್ಗೆ ಬಂದಿದ್ದೇನೆ. ಪೂರಿಗೆ ಫಸ್ಟಿಗೆ ನಾನು ಹಿಟ್ಟನ್ನು ಕಲಸಿಟ್ಟೆ. ಇವಾಗ ಹಲ್ವ ಮಾಡಲಿಕ್ಕೆ ಮೊದಲು ನಾನು ತುಪ್ಪ, ಆಮೇಲೆ ಸಜ್ಜಿಗೆ ರವೆ, ನಾನು ಬಾಂಬೆ ಸಜ್ಜಿಗೆ ರವೆ ಅಂತ ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಉಂಟಲ್ಲ, ಸ್ವಲ್ಪ ಫ್ರೈ ಆದ ನಂತರ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಬೇಕು. ಕಡಲೆ ಹಿಟ್ಟನ್ನು ಹಾಕಿದ ಮೇಲೆ ಪುನಃ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಕಡಲೆ ಹಿಟ್ಟಿನ ಸ್ಮೆಲ್ ಉಂಟಲ್ಲ ಹೋಗಬೇಕು. ಅದು ಹೋದ್ಮೇಲೆ ನಾವು ಬಿಸಿ ಬಿಸಿ ನೀರನ್ನು ನಾನು ಸೈಡಲ್ಲಿ ಗ್ಯಾಸಲ್ಲಿ ಇಟ್ಟಿದ್ದೇನೆ. ಆ ನೀರನ್ನು ನಾವು ಈ ಮಿಶ್ರಣಕ್ಕೆ ನಾವು ಹಾಕಬೇಕು. ನೀರಿನಲ್ಲಿ ಚೆನ್ನಾಗಿ ಬೇಯಬೇಕು ಈ ರವೆ ಎಲ್ಲ. ಅದಕ್ಕೋಸ್ಕರ ನಾನು ಮುಚ್ಚಳ ಇಟ್ಟೆ. ಇವಾಗ ನಾನು ಏಲಕ್ಕಿ ಪುಡಿಯನ್ನು ನಾನು ಕುಟ್ಟಿ ಪುಡಿ ಮಾಡಿದೆ. ಇದೆಲ್ಲ ನೀರೆಲ್ಲ ಆರಿದ ಮೇಲೆ ಉಂಟಲ್ಲ, ನಾನು ಶುಗರ್ ಹಾಕ್ತಾಯಿದ್ದೇನೆ. ನಾನು ಶುಗರ್ ಹೇಳಿದಾಗೆ ನಾನು 3/4 ಕಪ್ಪಷ್ಟು ನಾನು ಮಾತ್ರ ತಗೊಂಡೆ. ನಮಗೆ ಅಷ್ಟೊಂದು ಸ್ವೀಟ್ ಇಷ್ಟ ಆಗೋದಿಲ್ಲ ಬೆಳಿಗ್ಗೆ ಬೆಳಿಗ್ಗೆ ಅಲ್ವಾ, ಪೂರಿ ಮತ್ತು ಹಲ್ವ ತಿನ್ನೋದಂದರೆ ತುಂಬಾ ಕಷ್ಟ. ಆಮೇಲೆ ಸ್ವಲ್ಪ ಏಲಕ್ಕಿ ಪುಡಿ ನಾನು ಕುಟ್ಟಿ ಪುಡಿ ಮಾಡಿದೆ ಅಲ್ಲ, ಅದು ನಾನು ಇವಾಗ ಆ್ಯಡ್ ಮಾಡ್ತಾಯಿದ್ದೆ. ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಅದರ ಅರೋಮವೇ ತುಂಬ ಚೇಂಜ್ ಆಗುತ್ತೆ, ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ. ಆಮೇಲೆ ತುಪ್ಪ ಹಾಕ್ತಾಯಿದ್ದೇನೆ. ನೋ ಕಂಜೂಸ್, ಯಾಕಂದರೆ ದೇವರಿಗೋಸ್ಕರ ಪ್ರಸಾದ ಮಾಡೋದು, ಅದಕ್ಕೋಸ್ಕರ ಭರಕ್ಕೆ ತುಪ್ಪ ಹಾಕ್ತಾಯಿದ್ದೇನೆ. ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೇನೆ ಇಲ್ಲಿ. ಟೇಸ್ಟಿ ಆಗಬೇಕಲ್ಲ ಪ್ರಸಾದ, ಅದಕ್ಕೋಸ್ಕರ. ಆಮೇಲೆ ನಾನು ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೇನೆ. ಡ್ರೈ ಫ್ರೂಟ್ಸಲ್ಲಿ ಇಲ್ಲಿ ನಾನು ಬಾದಾಮ್, ಆಮೇಲೆ ಕ್ಯಾಶ್ಯೂನಟ್, ಆಮೇಲೆ ಕಿಶ್ಮಿಶ್ ಅಂದರೆ ಡ್ರೈ ಗ್ರೇಪ್ಸ್ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಮಿಕ್ಸ್ ಮಾಡಿದೆ. ಮಿಕ್ಸ್ ಆದ ತಕ್ಷಣ ಹಲ್ವ ರೆಡಿ ಆಯಿತು. ನೆಕ್ಸ್ಟ್ ಈ ಕಡೆ ಬಂದರೆ ನಾನು 15 ಮಿನಿಟ್ಸ್ ಆಗಿತ್ತಲ್ವ ಹಲ್ವ ಮಾಡಲಿಕ್ಕೆ ಶುರು ಮಾಡಿ. ಇಲ್ಲಿ ನಾನು ಹಿಟ್ಟು ಕೂಡ ಕಲಸಿ 15 ಮಿನಿಟ್ಸ್ ಆಗಿತ್ತು. ಸೊ ನಾನು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಸಣ್ಣ ಸಣ್ಣ ಪೂರಿಗಳನ್ನು ಮಾಡ್ತಾಯಿದ್ದೇನೆ. ನಾನು ಪೂರಿ ಮಾಡೋದ್ರಲ್ಲಿ ಅಷ್ಟೊಂದೇನು ಎಕ್ಸ್ಪರ್ಟ್ ಅಲ್ಲ, ಬಟ್ ಅಂದರೆ ಪೂರಿದು ರೌಂಡ್ ಶೇಪಲ್ಲಿ, ಬಟ್ ಪೂರಿ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ನಾನು ಪೂರಿ ಎಲ್ಲ ಮಾಡಿದಾಗ ಉಂಟಲ್ಲ ತುಂಬಾ ಫ್ಲಫಿಯಾಗಿ ಬರುತ್ತೆ. ಯಾಕೆಂದರೆ ಪೂರಿಯನ್ನು ನಾವು ಇವಾಗ ಶೇಪ್ ಮಾಡ್ತಾಯಿದ್ದೇವೆ, ರೌಂಡಾಗಿ ಮಾಡುವಾಗ ನಾವು ಸ್ವಲ್ಪ ದಪ್ಪ ಮಾಡಬೇಕು. ನಾರ್ಮಲ್ ನಾವು ಚಪಾತಿ ಉಂಟಲ್ಲ ಲಟ್ಟಿಸಿದಾಗೆ ತುಂಬ ತೆಳುವಾಗಿ ಮಾಡಬಾರ್ದು, ಆವಾಗ ನಮಗೆ ಪೂರಿ ತುಂಬ ಫ್ಲಫಿಯಾಗಿ ಬರುತ್ತೆ. ನೋಡಿ ಇವಾಗ ಪೂರಿದೆಲ್ಲ ರೌಂಡ್ ಶೇಪ್ ಮಾಡಿ ರೆಡಿಯಾಗಿದೆ. ಪೂರಿ ನೋಡಿ ಫ್ಲಫಿಯಾಗಿ ಉಂಟು. ಫ್ಲಫಿಯಾಗಿ ಬಂದರೆ ಶೇಪನ್ನು ಮಾತ್ರ ಕನ್ಸಿಡರ್ ಮಾಡಬೇಡಿ, ಶೇಪ್ ಯಾವ್ಯಾವ ರೀತಿಯಲ್ಲಿರುತ್ತೆ. ಬಟ್ ಪೂರಿ ಅಂತೂ ಸಾಫ್ಟ್ ಆ್ಯಂಡ್ ತುಂಬಾ ಫ್ಲಫಿಯಾಗಿತ್ತು.
ದೇವರಿಗೆ ಕೂಡ ಪ್ರಸಾದವನ್ನು ನಾನು ಪ್ಲೇಟಲ್ಲಿ ಹಾಕಿದೆ, ಹಲ್ವಾ ಮತ್ತು ದೇವರದ್ದು ಪೂರಿ. ನಾನು ದೇವರದ್ದು ಪೂಜೆ ಮಾಡೋದು ವೀಡಿಯೋ ಮಾಡಲಿಲ್ಲ, ಸ್ವಲ್ಪ ಬ್ಯುಸಿ ಇದೆ, ಯಾಕಂದರೆ ಆಫೀಸ್ಗೆ ಹೋಗಲಿಕ್ಕಿತ್ತು. ಆಮೇಲೆ ನಾನು ಕಿಕಿದು ಹೊಸ ಡ್ರೆಸ್ ತೆಗೆದೆ. ಇದು ಡ್ರೆಸ್ ಆ್ಯಕ್ಚುಲಿ ನನ್ನ ಹಸ್ಬೆಂಡಿದು ಫ್ರೆಂಡ್ ಚೆನ್ನೈಯಿಂದ ಬರುವಾಗ ಈ ಡ್ರೆಸ್ ಅಂತಂದದ್ದು. ತುಂಬಾ ಚೆನ್ನಾಗಿತ್ತು, ಮೆಟೀರಿಯಲ್ ಕೂಡ ಸಖತ್ತಿತ್ತು. ನಾವು ಈ ಡ್ರೆಸ್ ನೋಡಿದ ತಕ್ಷಣ ಅಂದ್ಕೊಂಡ್ವಿ ಸ್ವಲ್ಪ ದೊಡ್ಡದಾಗ್ಬೋದು ಅಂತ ಸೈಜಲ್ಲಿ, ಬಟ್ ಅವಳು ಹಾಕಿದ ಮೇಲೆ ಸ್ವಲ್ಪ ಕರೆಕ್ಟ್ ಆಯಿತು. ಬಟ್ ನಾನು ಏನು ಮಾಡಿದ್ರೆ, ಅವಳದು ಕೈ ಭಾಗ ಉಂಟಲ್ಲ, ಅಲ್ಲಿ ಗೌನಿದು ಕೈ ಭಾಗದಲ್ಲಿ ಸ್ವಲ್ಪ ನಾನು ಕಟ್ಟಿದೆ, ಆಮೇಲೆ ಅವಳಿಗೆ ಸರಿ ಆಯಿತು. ನೆಕ್ಸ್ಟ್ ನಮ್ಮದು ಕಷ್ಟದ ಪಾರ್ಟ್, ತುಂಬಾ ಡಿಫಿಕಲ್ಟ್ ಟಾಸ್ಕ್ ಅಂತ ಹೇಳ್ಬೋದು, ನಮ್ಮ ಮುದ್ದು ರಾಧೆನ ರೆಡಿ ಮಾಡೋದು, ನಮ್ಮ ಕೀಕಿನ ರೆಡಿ ಮಾಡೋದು. ಅವಳನ್ನು ಒಂದೇ ಕಡೆಯಲ್ಲಿ ಕುತ್ಕೊಳಿಸಿ ರೆಡಿ ಮಾಡೋದನ್ನು ನನಗೆ ತುಂಬಾ ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಅವಳ ಕೈಗೆ ನಾವು ಮೊಬೈಲನ್ನು ಕೊಟ್ಟು, ಪಾಪು ನೀನು ಮೊಬೈಲ್ ನೋಡ್ಕೋ, ನನಗೆ ರೆಡಿ ಮಾಡ್ತೇನೆ ಅಂತ ಹೇಳಿದೆ. ಅದಕ್ಕೆ ಓಕೆ ಮಮ್ಮ ಅಂತ ಹೇಳ್ತಾಳೆ. ಅವಳಿಗೆ ಐಲೈನರ್ ಹಾಕ್ತಾ ಇದ್ದೇನೆ. ಅವಳಿಗೆ ಮೇಕಪ್ ಮಾಡೋದಂದ್ರೆ ತುಂಬಾ ಇಷ್ಟ. ಐಲೈನರ್ ಇಲ್ಲಿ ಹಾಕ್ತಾ ಇದ್ದೇನೆ, ಬಟ್ ಕಣ್ಣಿನ ಹೊರಗಡೆ ಹಾಕ್ತಾ ಇದ್ದೇನೆ, ಕಣ್ಣಿನ ಮೇಲ್ಭಾಗ ಅಥವಾ ಒಳಗಡೆ ಹಾಕ್ತಾ ಇಲ್ಲ. ಯಾಕೆಂದರೆ ನಂಗೆ ಕೂಡ ಗೊತ್ತು ನನ್ನ ಪಾಪುಗೆ ಕಣ್ಣಿನ ಒಳಗಡೆ ಎಲ್ಲ ಹಾಕಬಾರ್ದು ಅಂತ. ಆಮೇಲೆ ಚೆನ್ನಾಗಿ ದೃಷ್ಟಿ ಬೊಟ್ಟು ಬೇಕಲ್ಲ ನಮ್ಮ ಕ್ಯೂಟ್ ಲಿಟಲ್ ರಾಧೆಗೆ, ಹಾಗಾಗಿ ದೃಷ್ಟಿ ಬೊಟ್ಟು ಹಾಕ್ತಾ ಇದ್ದೇನೆ. ನಾನು ಆ್ಯಕ್ಚುಲಿ ಉಂಟಲ್ಲ ಒಂದು ರಾಧೆದು ವೀಡಿಯೋ ಮಾಡಿ ನಾನು ಟಿಕ್ಟಾಕಲ್ಲಿ ವೀಡಿಯೋ ಮಾಡಿದ್ದು, ಬಟ್ ನಾನು ಅದನ್ನು ಇನ್ಸ್ಟಾಗ್ರಾಮ್ ಮತ್ತು ಶಾರ್ಟ್ಸಲ್ಲಿ ನಾನು ಹಾಕಿದ್ದೇನೆ. Krishna ನೀ ಬೇಗನೆ ಬಾರೋ, ಸಾರಿ ಕನ್ಸಿಡರ್ ಮಾಡಬೇಡಿ ನನ್ನದು ವಾಯ್ಸನ್ನು, ಬಟ್ ಆ ಸಾಂಗಿಗೆ ನಾನು ಪಾಪುಗೆ ಒಂದು ಸ್ಮಾಲಾಗಿ ಶಾರ್ಟಾಗಿ ಕ್ಲಿಪ್ ಮಾಡಿ ವಿಡಿಯೋನ ಹಾಕಿದ್ದೇನೆ ನಮ್ಮ ಚಾನಲಲ್ಲಿ. ನೀವು ನೋಡಿಲ್ಲ ಅಂದರೆ ಅದನ್ನು ಕೂಡ ನೋಡಿ ಲೈಕ್ ಮಾಡಿ. ನನ್ನ ಪಾಪು ಇದು ಲಿಪ್ಸ್ಟಿಕ್, ಇದು ಲಿಪ್ ಗ್ಲಾಸ್ ಆ್ಯಕ್ಚುಲಿ ಲೆಬೆಲ್ಲೋ ಅವ್ರದ್ದು ಮಕ್ಕಳಿಗೋಸ್ಕರನೇ ಮಾಡಿದ ಲಿಪ್ ಗ್ಲಾಸ್. ಅದಕ್ಕೋಸ್ಕರ ನಾನು ಅದನ್ನು ಯೂಸ್ ಮಾಡ್ತೀನಿ ಅವಳಿಗೋಸ್ಕರ. ಯಾವಾಗ ಯಾವಾಗಲೂ ಲಿಪ್ಸ್ ಉಂಟಲ್ಲ ಡ್ರೈ ಆಗಿರುತ್ತೆ, ಆವಾಗ ಅವಳು ಯೂಸ್ ಮಾಡ್ತಾಳೆ, ಅವಳು ಖುದ್ದು ಹಾಕ್ತಾಳೆ. ಇದು ಚೈನ್ ಆ್ಯಕ್ಚುಲಿ ನಾನು ಮೀಶೋದಿಂದ ತಂದದ್ದು, 150 ರುಪೀಸ್ಗೆ 170 ರುಪೀಸ್ಗೆ ಅಷ್ಟೇ. ಮೀಶೋದಲ್ಲಿ ಎಲ್ಲ ವಸ್ತುಗಳು ಉಂಟಲ್ಲ ತುಂಬಾ ಚೀಪಾಗಿ ಸಿಗುತ್ತೆ. ನಾನು ಏನೆಲ್ಲ ಚಿನ್ನ ಹಾಕಿದ್ದಾಳೆ ನೋಡಿ, ಅದೆಲ್ಲ ನಾನು ತೆಗಿತೇನೆ ನಾನು ಹೊರಗಡೆ ಹೋಗೋದಾದರೆ. ಯಾಕಂದರೆ ಮಕ್ಕಳಲ್ವ, ಮಕ್ಕಳಿಗೆ ಗೊತ್ತಿರೋದಿಲ್ಲಲ್ಲ ಆ ಚಿನ್ನವ ಅಲ್ಲ ವಜ್ರವ ಅಲ್ಲ ಡೂಪ್ಲಿಕೇಟ್ ಅಂತ. ಅದಕ್ಕೋಸ್ಕರ ನಾನು ತೆಗಿತೇನೆ. ಹೊರಗೆ ಹೋಗುವಾಗ ಎಲ್ಲ ಆರ್ಟಿಫಿಷಿಯಲ್ ಎಲ್ಲ ಹಾಕಿ ಬಿಡೋದು. ಆಮೇಲೆ ಕೀಕಿಗೆ ಬಿಂದಿ ಅಂದರೆ ತುಂಬ ಇಷ್ಟ. ಸೊ ಬಿಂದಿಯನ್ನು ಕೇಳಿದೆ ಯಾವ ಬಿಂದಿ ಬೇಕು ಅಂತ. ಅವಳು ಬ್ಲೂ ಕಲರ್ ಅಂತ ಹೇಳಿದ್ಲು, ಬ್ಲೂ ಕಲರ್ ಹಾಕಿದೆ. ಬಟ್ ಅವಳು ಸ್ವಲ್ಪ ಮೂಡಲ್ಲಿ ಇರಲಿಲ್ಲ. ನೋಡಿ ಫೈನಲಿ ಕೀಕಿ ರೆಡಿ ಆಗಿದ್ದಾರೆ. ಆ ಗೋಲ್ಡ್ ಕಲರ್ದು ಸ್ಟಿಕ್ಕರ್ ಇತ್ತು, ಅದನ್ನು ನಾನು ಅವಳ ಕೂದಲಿಗೆ ಹಾಕಿದೆ. ಬಟ್ ನಾನು ಸ್ವಲ್ಪ ಫೋರ್ಸ್ ಕೊಡು ಅಂತ ಹೇಳಿದೆ ಒಂದು ಫೋಟೋಸ್ಗೆ, ಬಟ್ ಅವಳು ಮೂಡಲ್ಲಿ ಇರಲಿಲ್ಲ. ಯಾಕೆಂದರೆ ಅವಳು ನಿದ್ದೆಯಿಂದ ಎದ್ದು ನಾನು ಬೇಗ ಬೇಗ ಸ್ನಾನ ಮಾಡಿಸಿ ಅವಳನ್ನು ರೆಡಿ ಮಾಡಲಿಕ್ಕೆ ಕೂತ್ಕೊಳಿಸಿದ್ದು. ಅದಕ್ಕೋಸ್ಕರ ಈ ಡ್ರೆಸ್ಸನ್ನು ನಾನು ಮಿಂತ್ರದಿಂದ ಬೈ ಮಾಡಿದ್ದು. ಈ ಡ್ರೆಸ್ಗೆ ನಾನು 1800 1900 ರುಪೀಸ್ ಕೊಟ್ಟಿದ್ದೆ. ಬಟ್ ಡ್ರೆಸ್ ಅಂತೂ ತುಂಬಾ ಸಖತ್ತಾಗಿ ಉಂಟು, ನನಗಂತೂ ತುಂಬಾ ಇಷ್ಟ ಆಗಿದೆ ಈ ಡ್ರೆಸ್.
ನನ್ನ ಕೀಕಿ, ಹಾಯ್ ಹಾಯ್ ಬಲೆ, ಹಾಯ್ ಬಲೆ,
Hi.
How are you? ನನ್ನ ಕೀಕಿ ಇವತ್ತು ತುಂಬಾನೇ ಬ್ಯೂಟಿಫುಲ್ ಆಗಿದ್ದಾರೆ.
Hi, Dada.
ಕೀಕಿ ಇವತ್ತು ನ್ಯೂ ಡ್ರೆಸ್ ಹಾಕಿದ್ದಾರೆ ನೋಡಿ ನೋಡಿ. ಹಾಯ್ ಬಲೆ, ನ್ಯೂ ಡ್ರೆಸ್ ಬಲೆ, ನ್ಯೂ ಡ್ರೆಸ್ ಬಾಬಾ ಬಲೆ, ನ್ಯೂ ಡ್ರೆಸ್ ಬಲೆ, Gift ಬಲೆ.
No guess, Kiki, no guess. No guess, Kiki. Hi guys, I got my Kiki, my yummy daughter. Come on.
ದೂರ ನೀರು.
Some temple.
Which temple ಬಂಗಾರ?
Temple.
Yellow colour. ಇನ್ನು ಎರಡನೇ ಬರ್ಡೇ
Swami daughter.
ಸ್ವಾಮಿ ಜೋಜನ ಬರ್ಡೇ ನೇನೆ.
Swami daughter birthday.
Which Swami Joja birthday?
Swami daughter 30 May.
Oh my God.
Happy birthday, Kiki. And happy Swami daughter watching. I Kiki Bobby daughter in the Kiki go I Kiki ten my I Kiki ten to Swami Dada in.
ಏರ್ ಸ್ವಾಮಿ ಜೋಜ ಇದಕ್ಕೆ ಗಿಫ್ಟ್ ಕೊರಿಯರೇ?
And Swami daughter Bobby daughter in the
ಏಪ ಗಿಫ್ಟ್ ಕೊರ್ನಿ? ಒಂದು ಡ್ರೆಸ್ ಶೇರ್ ಕಂದಿನಿ. Who bought this dress Kiki?
Swami daughter.
Swami ಜೋಜ gift ಕೊರ್ನೆ, ಡಾಡಾ ಅತ್ತಿ ಗಿಫ್ಟ್ ಕೊರ್ನೆ.
Dada Budu.
ದಾದಾ ಬೋದೆ. Who gave you this dress, Baba?
Dada.
Dada gifted you this dress. Thank you, Dada. Pandare.
Thank you, Dada.
Kiki. Ashi. Where Ashi, Kiki? Kiki, Ashi ಒಲ್ಲೇರ? ಅಣ್ಣ ಹೌಸ್ ರುಲ್ಲೇರೆ. ನಾವು ಮನಾಮದಲ್ಲಿರುವ Krishna ಟೆಂಪಲ್ಗೆ ನಾವು ಬಂದದ್ದು. ಹ್ಯುಮಿಡಿಟಿ ಎಷ್ಟು ಇತ್ತಂದರೆ ಉಂಟಲ್ಲ, ಮುಖದಲ್ಲಿರುವ ಹಾಕಿರುವ ಎಲ್ಲ ಮೇಕಪ್ ಎಲ್ಲ ಡಿಸಾಲ್ವ್ ಆಗ್ತಾಯಿತ್ತು, ಎಲ್ಲ ಅಂಟಂಟು ಚಿಪ್ ಚಿಪ್ ಆಗ್ತಾಯಿತ್ತು. ಬಟ್ ಟೆಂಪಲ್ಗೆ ನಡ್ಕೊಂಡೇ ಹೋಗಬೇಕು, ಅಲ್ಲಿ ನಮಗೆ ಪಾರ್ಕಿಂಗ್ ಎಲ್ಲ ಇರುವುದಿಲ್ಲ. ನನ್ನ ಪಾಪು ಕೂಡ ತುಂಬಾ ಟಯರ್ಡ್ ಆಗಿದ್ಲು.
Swami daughter house.
ತುಂಬಾ ಹ್ಯುಮಿಡಿಟಿ ಉಂಟು, ನಡೀಲಿಕ್ಕೆ ಆಗ್ತಾ ಇಲ್ಲ.
Swami daughter house.
ಹಾ, ಸ್ವಾಮಿ ಜೋಜ ಹೌಸ್ ಬಲೆ.
Swami daughter house.
ಆಹಾ, ಸ್ವಾಮಿ ಜೋಜ ನಡಿ ಪೋಪಿನೇ. ದಾಯ್ಕ್ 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 ಪೋಪಿ ನೀರು.
Swami daughter house.
Wow, ಮುಲ್ತುಲೆ gold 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 gold. ಮಾತ ಕಡೆ ಇಡ್ಲ gold gold gold. Nice, super nice Baba.
ಈಗ ದಾದ ಸಿಕ್ಕಂಡು ಪಲ್ಲೆ ಚಾಕಿ ಸಿಕ್ಕಂಡೆ. ನಮಗೆ ಪ್ರಸಾದ ಇಲ್ಲಿ ಕೊಡ್ತಾ ಇದ್ದಾರೆ. ಕಿಕ್ಕಿ ಲಡ್ಡು. ವಾಟರ್ ಉಂಡೆ ನಡ. ಹ್ಯುಮಿಡಿಟಿ ಎಷ್ಟು ಉಂಟು ಅಂದರೆ ನನ್ನ ಮುಖದಲ್ಲಿ ನೋಡಿ ಫುಲ್ ಬೆವತ್ತು ಬೆವತ್ತು ಹೋಗಿದೆ. ವಾಟರ್ ಬೇಕು, ವಾಟರ್ ವಾಟರ್ ಇಲ್ಲದಿದ್ದರೆ ಆಗುದಿಲ್ಲ. ನನ್ನ ಕಿಕ್ಕಿಗೆ ಕೂಡ ವಾಟರ್ ಬೇಕಂತೆ.
ಸ್ಯಾಟರ್ಡೆ ಅಲ್ವಾ, ಸೊ ಅಲ್ಲಿ ಇನ್ನೊಂದು ಅಯ್ಯಪ್ಪ ಟೆಂಪಲ್ ಇತ್ತು. ನಾವು ಅಲ್ಲಿಗೆ ಬಂದ್ವಿ ಅಯ್ಯಪ್ಪ ಟೆಂಪಲ್ಗೆ. ಅಯ್ಯಪ್ಪ ಟೆಂಪಲಲ್ಲಿ ಇಲ್ಲಿ ಒಂದು ಪೂಜೆಯನ್ನು ಮಾಡಿದ್ವಿ. ರಶೀದಿ ಎಲ್ಲ ತೆಗೊಳ್ಬೋದು. ಊರಿನಲ್ಲಿ ಹೇಗೆ ರಶೀದಿ ಎಲ್ಲ ಉಂಟಲ್ಲ ಹಾಗೆ ರಶೀದಿ ಇದು ಕೌಂಟರ್ ಕೂಡ ಉಂಟು ಇಲ್ಲಿ. ರಶೀದಿ ಎಲ್ಲ ಪಡೆದಾದ್ಮೇಲೆ ನಾವು ಪೂಜೆ ಮಾಡಿದ್ವಿ. ಹೊರಗಡೆ ಬರುವಾಗ ಒಂದು ಎಲಿಫೆಂಟ್ ಇತ್ತು.
ಅವ್ರು ಎಲ್ಲತ್ತ.
ಇಲ್ಲಿ ಅನ್ನಪ್ರಸಾದ ಕೂಡ ಉಂಟು. ಬಟ್ ಅಲ್ಲಿ ಇಲ್ಲಿ ಏನಂದರೆ ಹೊರಗಡೆ ಕೊಟ್ಟು ಊಟ ಮಾಡಲಿಕ್ಕೆ ತುಂಬಾ ಟಯರ್ಡ್ ಆಗಿತ್ತು, ತುಂಬ ಬೆವೆತು ಬೆವೆತೆಲ್ಲ ಸುಸ್ತಾಗಿದ್ವಿ. ಅಲ್ಲಿಂದ ಹಿಂದೆ ಬರುವಾಗ ನಾವು ಕೀಕಿಗೋಸ್ಕರ ಒಂದು ಆಟದ ಸಾಮಾನನ್ನು ಕೂಡ ತಗೊಂಡು ಬಂದ್ವಿ.
ಫೈನಲಿ ಮನೆಗೆ ರೀಚ್ ಆದ್ವಿ ನಾವು. ಫಸ್ಟಿಗೆ ನಾವು Krishna ಟೆಂಪಲ್ ಮನಾಮದಲ್ಲಿ ಒಂದು ತುಂಬಾ ಪ್ರಸಿದ್ಧವಾದ ಉಂಟಲ್ಲ, ತುಂಬಾ ಒಂದು ಫೇಮಸ್ ಆದ ಒಂದು Krishna ಟೆಂಪಲ್ ಉಂಟು, ನಾವು ಅಲ್ಲಿಗೆ ಹೋದ್ವಿ. ಮತ್ತು ಅಲ್ಲಿಂದ ನಾವು ಅಯ್ಯಪ್ಪ ಟೆಂಪಲ್ ಉಂಟು, ನಾವು ಅಲ್ಲಿಗೆ ಬಂದ್ವಿ. ಅಲ್ಲಿ ಊಟ ಕೂಡ ಉಂಟು, ಪ್ರಸಾದ ಉಂಟಲ್ಲ, ಅಲ್ಲಿ ಅನ್ನ ಪ್ರಸಾದ ಕೊಡ್ತಾರೆ. ಸೊ ಅಲ್ಲಿಗೆ ನಾವು ಹೋದ್ವಿ. ಅಲ್ಲಿಂದ ನಾವು ಸೀದಾ ಮನೆಗೆ ಬಂದ್ವಿ. ಹ್ಯುಮಿಡಿಟಿ ಸಿಕ್ಕಾಪಟ್ಟೆ ಇತ್ತು, ಸಿಕ್ಕಾಪಟ್ಟೆ. ನಾವು ಫುಲ್ ಬೆವತ್ತು ಹೋಗಿದ್ವಿ. ನನ್ನ ಕೀಕಿ ಪಾಪ ಉಂಟಲ್ಲ, ಫುಲ್ ಬೆವತ್ತು ಹೋಗಿದ್ಲು. ಹಾಂ, ಹೀಗಿತ್ತು ನಮ್ಮ ಇವತ್ತಿನ Krishna Janmastami Celebration ಇಲ್ಲಿ ಬಹರಿನಲ್ಲಿ. ಇನ್ನು ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು Subscribe ಮಾಡಲಿಕ್ಕೆ ಮಾತ್ರ ಮರಿಬೇಡಿ. Subscribe ಮಾಡಿಲ್ಲ ಅಂದರೆ. ಹಾಗೆಯೇ ನಮ್ಮೆಲ್ಲ ವೀಡಿಯೋಸ್ಗಳನ್ನು ವಾಚ್ ಮಾಡಿದರೆ ಒಂದು ಲೈಕ್ ಕೊಡಿ. ಇಷ್ಟ ಆದರೆ ಕೂಡ, ಈ ವಿಡಿಯೋ ಕೂಡ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಹೀಗೆ ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಇರಲಿ. ಹಾಯ್, ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನು ನಾನು ಭೇಟಿ ಆಗ್ತೇನೆ. ಅಲ್ಲಿ ತನಕ ಸದಾ ನಿಮ್ಮ ಪ್ರೀತಿ ನಮ್ಮ ಮೇಲೆ ಹೀಗೆ ಇರಲಿ.